ಮಹಿಳಾ ಸಬಲೀಕರಣವೆಂದರೆ ಅಲ್ಲಿ ಮಹಿಳೆ ಮಾತ್ರವಲ್ಲ, ಇಡೀ ಸಮುದಾಯ ಮತ್ತು ಊರಿನ ಸಬಲೀಕರಣವೇ ಆಗುತ್ತದೆ. ಇದಕ್ಕೆ ಉದಾಹರಣೆಯಾಗಿ ಕುಂದಗೋಳದ ಬೀಬಿ ಫಾತಿಮಾ ಮಹಿಳಾ ಸಂಘವು ಎದ್ದು ನಿಲ್ಲುತ್ತದೆ. ಮಹಿಳಾ ಸಂಘವೆಂದರೆ ಉಳಿತಾಯದ ಸಂಘವೆಂದೇ ಆಗಿರುವ ಹೊತ್ತಿನಲ್ಲಿ ಮಹಿಳಾ ಸಂಘದ ಮೂಲಕ ಆರ್ಥಿಕ ಚಟುವಟಿಕೆಗಳನ್ನು ಮಾಡಿ ತಮ್ಮದೇ ಊರಿನಲ್ಲಿರುವ ಸಂಘದ ಸದಸ್ಯರುಗಳಿಗೆ ಉದ್ಯೋಗ ಸೃಷ್ಟಿಸುವತ್ತ ಸಬಲೀಕರಣವಾಗುವ ನಿಟ್ಟಿನಲ್ಲಿ ಬೀಬಿ ಫಾತಿಮಾ ಮಹಿಳಾ ಸಂಘವು ವಿಶಿಷ್ಟ ಸ್ಥಾನದಲ್ಲಿ ನಿಲ್ಲುತ್ತದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕೇವಲ ಹದಿನಾಲ್ಕು ಮಹಿಳೆಯರಿಂದ ಸ್ಥಾಪನೆಯಾದ ಬೀಬಿ ಫಾತಿಮಾ ಮಹಿಳಾ ಸಂಘವು ಹಲವು ಸಾಧನೆಗಳಿಗೆ ಪಾತ್ರವಾಗಿದೆ. ಸಹಜ ಸಮೃದ್ಧ ಸಂಸ್ಥೆಯ ಸಹಯೋಗದಲ್ಲಿ ಪರಿಸರ ಸ್ನೇಹಿ ಕೃಷಿ ವಿಧಾನ ಅಳವಡಿಕೆ, ಸಮುದಾಯ ಬೀಜ ಬ್ಯಾಂಕ್, ಸಿರಿಧಾನ್ಯ ಸಂಸ್ಕರಣೆ ಘಟಕ ನಿರ್ವಹಣೆ ಹಾಗೂ ಮೌಲ್ಯವರ್ಧನೆ ಸೇರಿದಂತೆ ಸುಮಾರು ಮೂವತ್ತು ಗ್ರಾಮಗಳಲ್ಲಿ ನೈಸರ್ಗಿಕ ವಿಧಾನದಲ್ಲಿ ಸಿರಿಧಾನ್ಯ ಆಧಾರಿತ ಮಿಶ್ರ ಬೆಳೆ ಬೇಸಾಯವನ್ನ ಮರಳಿ ಚಾಲ್ತಿಗೆ ತಂದಿರುವುದು ಸಂಘದ ಸಾಧನೆಯಾಗಿದೆ. ಇವರ ಈ ಸಾಧನೆಗೆ ಜೀವವೈವಿಧ್ಯ ಸಂರಕ್ಷಣಾ ಕ್ಷೇತ್ರದ ನೊಬೆಲ್ ಎಂದೇ ಪ್ರಸಿದ್ಧಿ ಪಡೆದಿರುವ ಯುಎನ್ಡಿಪಿ ನೀಡುವ ಈಕ್ವೇಟರ್ ಇನಿಷಿಯೇಟಿವ್ ಅಂತಾರಾಷ್ಟ್ರೀಯ ಪ್ರಶಸ್ತಿ ಮುಡಿಗೇರಿದೆ. ನಿಸರ್ಗ ಆಧಾರಿತ ತಾಪಮಾನ ನಿಯಂತ್ರಣಕ್ಕೆ ಮಹಿಳೆ ಹಾಗೂ ಯುವಜನರ ನಾಯಕತ್ವ ಎಂಬ ವಿಷಯ ಆಧರಿಸಿ ನಡೆದ ಈ ವರ್ಷದ ಪ್ರಶಸ್ತಿ ಆಯ್ಕೆ ಪ್ರಕ್ರಿಯೆಯಲ್ಲಿ Bharat, Argentina, Brazil, Peru, Indonesia, Tanzania, Ecuador ಸೇರಿದಂತೆ ನೂರ ಮೂರು ದೇಶಗಳ ಸುಮಾರು ಏಳ್ನೂರಕ್ಕೂ ಅಧಿಕ ಸ್ಪರ್ಧಿಗಳು ಪಾಲ್ಗೊಂಡಿದ್ದರು. ಇದರಲ್ಲಿ ಭಾರತದ, ಅದರಲ್ಲೂ ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ತೀರ್ಥ ಗ್ರಾಮದ ಬೀಬಿ ಫಾತಿಮಾ ಮಹಿಳಾ ಸಂಘ ಅತ್ಯುನ್ನತ ಪುರಸ್ಕಾರಕ್ಕೆ ಭಾಜನವಾಗಿದೆ.
ನಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಕ್ಟೋಬರ್ ಒಂದನೇ ತಾರೀಕು ಸಂಘವನ್ನ ಸ್ಟಾರ್ಟ್ ಮಾಡಿದ್ವಿ ಸರ್. ಹದಿನಾಲ್ಕು ಜನ ಹೆಣ್ಮಕ್ಳು ಸೇರ್ಕೊಂಡು ಒಂದು ಬಿ ಬಿ ಫಾತಿಮಾ ಸ್ವಸಹಾಯ ಸಂಘ ಅಂತ ನಾವು ಸ್ಟಾರ್ಟ್ ಮಾಡಿದ್ವಿ. ಅವಾಗ ನಾವು ಮೊದಲ ಸಂಘ ಸಂಘ ಅಂದ್ರೆ ಏನು ಅದ್ರ ಬಗ್ಗೆ ನಮ್ಗೆ ಅಷ್ಟೊಂದು ಮಾಹಿತಿ ಇದ್ದಿದ್ದಿಲ್ಲ. ಸಹಜ ಸಮೃದ್ಧ ಎನ್ ಜಿ ಒದಿಂದ ನಮ್ಗ ಎಲ್ಲ ಸಂಘದ ಬಗ್ಗೆ ಮಾಹಿತಿ ಸಿಕ್ತು. ಸಿಕ್ಕಾಗ ನಾವು ಸಂಘವನ್ನ ಸ್ಥಾಪನೆ ಮಾಡಿದ್ವಿ. ಆವಾಗ ನಾವು ಪ್ರತಿ ತಿಂಗಳನು ಒಂದು ನೂರು ರೂಪಾಯಿ ಉಳಿತಾಯ ಮಾಡ್ತಿದ್ವಿ. ಸಹಜ ಸಮೃದ್ಧದಿಂದ ಸಾವಯವ ಮಾಡುವಂತ ರೈತರಿಗೆ ಆಮೇಲೆ ಬೀಜ ಸಂರಕ್ಷಣೆಯ ಬಗ್ಗೆ ತರಬೇತಿಗಳನ್ನು ಕೊಡ್ತಿದ್ರು. ಅಂತ ಸಂದರ್ಭದೊಳಗೆ ನಾವು ತರಬೇತಿಗಳನ್ನು ತಗೊಂಡ್ ಬರ್ತಿದ್ವಿ. ಒಬ್ರಿಬ್ಬರು ಹೋಗಿ ಸಂಘದಿಂದ ತರಬೇತಿಗಳನ್ನು ತಗೊಂಡ್ ಬಂದು ನಮ್ಮ ಗ್ರಾಮದ ರೈತರಿಗೆ ತರಬೇತಿಗಳನ್ನು ಕೊಡ್ತಿದ್ವಿ ನಾವು. ಜೀವಾಮೃತ ಮಾಡೋದಾಗ್ಲಿ, ಕೀಟನಾಶಕ ತಯಾರು ಮಾಡೋದು, ಆಮೇಲೆ ಮೀನೆಣ್ಣೆ, ಎಗ್ ಟಾನಿಕ್ ಇಂಥದೆಲ್ಲ ಮಾಡ್ಲಿಕ್ಕೆ ನಾವು ತರಬೇತಿಗಳನ್ನ ಪ್ರತಿ ತಿಂಗಳಲ್ಲಿ ಎರಡು ತರಬೇತಿಗಳನ್ನ ಕೊಡ್ತಿದ್ವಿ. ಕೊರೋನಾ ಸಂದರ್ಭದಲ್ಲಿ ಕಿಚನ್ ಗಾರ್ಡನ್ಗಳನ್ನ ಮಾಡಿದ್ವಿ. ಸುಮಾರು ನಮ್ಮ ಗ್ರಾಮದಲ್ಲಿ ನೂರ ಇಪ್ಪತ್ತು ಕಿಚನ್ ಗಾರ್ಡನ್ಗಳನ್ನ ಮಾಡಿದ್ವಿ. ಅಂದ್ರೆ ಮಹಿಳೆಯರು ತಮ್ಮ ಹಿತ್ತಲಲ್ಲೇ ಬೆಳೆದುಕೊಂಡು ಸಾವಯವದಲ್ಲಿ ಬೆಳೆದಂತ ತರಕಾರಿಗಳನ್ನ ತಮ್ಮ ಮನೆ ಬಳಕೆಗೆ, ಆಮೇಲೆ ತಮ್ಮ ಅಡುಗೆಯಲ್ಲಿ ಬಳಕೆ ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಅವರಿಗೆ ಬಳ್ಳಿಗಳು, ಆಮೇಲೆ ತರಕಾರಿಗಳು, ಸೊಪ್ಪುಗಳನ್ನ ನಾವು ಅವ್ರ ಮನೆಗೆ ಹೋಗಿ ಕಿಚನ್ ಗಾರ್ಡನ್ಗಳನ್ನ ಮಾಡ್ಕೊಟ್ಟು ಬಂದ್ವಿ. ಮುಂದೆ ಹಂತ ಹಂತವಾಗಿ ನಾವು ಎರಡ್ ಸಾವಿರದ ಇಪ್ಪತ್ತರಲ್ಲಿ ದೇಶಿ ಬೀಜ ಸಂರಕ್ಷಣೆ ಮೇಲೆ ಕೆಲಸ ಮಾಡಕತ್ತೀವಿ ಸರ್. ನಮ್ಮ ಹತ್ರ ಬೀಜಗಳು ಇರ್ಲಿಲ್ಲ, ಸಣ್ಣ ಪುಟ್ಟ ಸಾಮೆ, ರಾಗಿ ಅಷ್ಟಿದ್ವು, ನವಣೆ, ಹಾಲು ನವಣೆ ಒಂದು, ಅದು ಕಡಿಮೆ ಪ್ರಮಾಣದಲ್ಲಿ, ಅಂದ್ರೆ ಮಿಕ್ಸ್ ಕ್ರಾಪಿಂಗ್ನೊಳಗ ನಾವು ನವಣೆಯನ್ನ ಹಾಕ್ತಿವಿ. ಅಂತ ಸಂದರ್ಭದಲ್ಲಿ ಅಲ್ಪ ಸ್ವಲ್ಪ ಇದ್ದು ನಾವು ಮನೆ ಮನೆಗೆ ಹೋಗಿ ಬೀಜಗಳನ್ನ ಕಲೆಕ್ಟ್ ಮಾಡಿದ್ವಿ. ಎಲ್ಲ ಸಂಘದ ಮಹಿಳೆಯರು ಹೋಗಿ ಅವನ್ನ ಒಬ್ಬ ರೈತರಿಗೆ ಕೊಟ್ಟು ಅವ್ನ ಮತ್ತೆ ದ್ವಿಗುಣ ಮಾಡಿ ಆ ತರ ಬೀಜಗಳನ್ನ ಸಂರಕ್ಷಣೆ ಮಾಡ್ತಾ ಬಂದ್ವಿ. ಒಬ್ರು ರೈತರು ರಾಗಿ ಬೆಳಿತಾರ, ಒಬ್ರು ಸಾಮೆ ಬೆಳಿತಾರ, ಒಬ್ರು ಬರಗ, ಕೊರ್ಲಿ, ಉದ್ದು, ಹೆಸರು ಹೀಗ್ ಬೆಳೆಯೋರನ್ನ ನಾವು ರೈತರನ್ನ ಗುರುತಿಸ್ತೇವೆ. ಅಂತ ರೈತರ ಕಡೆಯಿಂದ ಬೀಜಗಳನ್ನ ಖರೀದಿ ಮಾಡಿ ಕ್ಲೀನ್ ಮಾಡಿ ಜರ್ಮಿನೇಷನ್ ಚೆಕ್ ಮಾಡ್ತೀವಿ. ಅಂದ್ರೆ ನೂರು ನೂರ್ ಕಾಳುಗಳನ್ನ ಎಣಸಿ ಪೇಪರ್ನೊಳಗ ಹಾಕಿ ಮೂರ್ ದಿನ ಅದನ್ನ ನೀರ್ ಚಿಮ್ಕಿಸಿ ಅದು ಎಂಬತ್ತರ ಮೇಲೆ ಮೊಳಕೆ ಪ್ರಮಾಣ ಬಂದ್ರ ನಾವು ರೈತರಿಗೆ ಬಿತ್ತನೆಗೆ ಅಂತ ಕೊಡ್ತೀವಿ. ಇಲ್ಲ ಅಂದ್ರೆ ಪ್ರೊಸೆಸಿಂಗ್ ಯೂನಿಟ್ ಇದೆ, ಪ್ರೊಸೆಸಿಂಗ್ ಯೂನಿಟ್ ನಲ್ಲಿ ಬಳಕೆ ಮಾಡ್ತೀವಿ ಸರ್. ಮತ್ತೆ ಬೇರೆ ಬೇರೆ ಭಾಗದವರು ದುಡ್ಡು ಕೊಟ್ಟು ಒಯ್ತಾರೆ. ಕಲಘಟಗಿ ತಾಲೂಕಿನವ್ರು ಬರ್ತಾರ, ಹಾವೇರಿ ಜಿಲ್ಲೆಯವರು, ಆಮೇಲೆ ಈ ಕಡೆ ಮೈಲಾರ, ಬಳ್ಳಾರಿ ಡಿಸ್ಟಿಕ್ಕು, ಆಮೇಲೆ ಜಮಖಂಡಿ ಈ ಕಡೆ ಎಲ್ಲ ಬೀಜಗಳನ್ನ ಕೊಟ್ಟೇವೆ ಸರ್. ಆಮೇಲೆ ರೈತರು ಬೆಳೆದಂತ ಕಾಳುಗಳನ್ನ ಇಲ್ಲಿ ಕ್ಲೀನ್ ಮಾಡಿಸ್ಕೊಂಡು ಹೋಗ್ತಾರೆ ಸರ್ ಬಂದು. ಆ, ಮೂರ್ ರೂಪಾಯಿ ಚಾರ್ಜ್ ಮಾಡ್ತೀವಿ. ಒಂದ್ ಒಂದ್ ಟನ್ ಕ್ಲೀನ್ ಮಾಡಿದ್ರೆ ಮೂರ್ ಸಾವಿರ ರೂಪಾಯಿ ಚಾರ್ಜಸ್ ಮಾಡ್ತಾರ. ನಾವ್ ಒಂದ್ ಐದಾರು ಜನ ಹೆಣ್ಮಕ್ಳು ಕೂಡ್ಕೊಂಡು ಕ್ಲೀನ್ ಮಾಡಿ ಕೊಡ್ತೇವ್ರಿ. ಪರ್ಫೆಕ್ಟ್ ಆಗಿ ಕ್ಲೀನ್ ಮಾಡ್ತೇವೆ. ಎಣ್ಣೆ ಕಾಳು ಸಾಸಿವೆಲಿಂದ ಹಿಡಿದು ಸೋಯಾಬೀನ್ ವರೆಗೂ ಕ್ಲೀನ್ ಮಾಡ್ತೇವಿ. ನಮಗ ಸಂಘ ಮೊದಲ ಏನ್ ಗೊತ್ತಿದ್ದಿದಲ್ರಿ, ಇಲ್ಲೆಲ್ಲ ಲೋಕಲ್ ಸಂಘಗಳು ಅದಾವ ಸರ್. ಒಂದ್ ಎಂಬತ್ಮೂರು ತೊಂಬತ್ ಸಂಘಗಳು ಅದಾವ್ರಿ. ತಿಂಗಳಿಗೆ ಉಳಿತಾಯ ಮಾಡ್ತಾರ, ಹೊಕ್ಕಾರ ಬರ್ತಾರ ಅಷ್ಟೇ ಸರ್. ನಾವು ಈ ಸಹಜ ಸಮೃದ್ಧದ ಜೊತೆ ಕೆಲಸ ಮಾಡೋದ್ರಿಂದ ನಮಗ್ ಬೀಜ ಬೀಜ ಸಂರಕ್ಷಣೆ, ಆಮೇಲೆ ರೈತರ ಜೊತೆ ಒಡನಾಟ, ಆಮೇಲೆ ಬಿಸ್ನೆಸ್ಸಿನ ಬಗ್ಗೆ ಎಲ್ಲದ್ರ ಬಗ್ಗೆನೂ ನಮ್ಗ ಮಾಹಿತಿ ಐತ್ರಿ ಸರ್. ಈ ಸಂಘ ಸ್ಟಾರ್ಟ್ ಮಾಡೋಕ್ಕಿಂತ ಜೀವನ ಮಟ್ಟ ಮೊದಲ ಎಲ್ಲಿ ಹೊಕ್ಕಿದ್ದಿಲ್ರಿ ಹೆಣ್ಮಕ್ಳು. ಮನ್ಯಾಗ ಇರೋರು, ಮನ್ಯಾಗ ಅಡ್ಗಿ ಮಾಡೋರು, ಅಡ್ಗಿ ಮಾಡೋದು, ಹೊರಗಿನ ಪ್ರಪಂಚ ಗೊತ್ತಿದ್ದಿದ್ದಿಲ್ಲ ಸರ್. ಆ ಹೊರಗೆ ಏನು ನಮ್ಗ ಎಲ್ಲಿಯಾರ ಹೋಗ್ಬೇಕಪ್ಪ ಅಂತ ಹೇಳಂದ್ರು ಇನ್ನೊಬ್ರು ಪುರುಷರನ್ನ ಕರ್ಕೊಂಡ ಹೊಕ್ಕಿದ್ರು ಸರ್ ನಾವು.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಅಂತ ಸ ಸಿಚುವೇಶನ್ ಇತ್ತು. ಈ ಸಂಘ ಮಾಡಿಂದ ನಾವು ಎಲ್ಲಾ ಕಡೆನೂ ಹೋಗ್ಯವ್ರಿ. ದೆಹಲಿ ಹೋಗ್ಯವ್ರಿ, ಚೆನ್ನೈ, ತಮಿಳ್ನಾಡು, ಪ್ರತಿಯೊಂದು ಮೇಳದೊಳಗ್ ಭಾಗವಹಿಸ್ತೀವಿ. ಸಂಘಕ್ಕಿಂತ ಮೊದಲು ನಾನು ಒಂದು ಹೌಸ್ ವೈಫ್ ಆಗಿ ಕೆಲಸ ಮಾಡ್ತಿದ್ದೀನಿ ಸರ್. ನಮ್ಗೆ ಅಷ್ಟೊಂದು ಸ್ವಾತಂತ್ರ್ಯ ಇದ್ದಿದ್ದಿಲ್ರಿ. ಅಡ್ಗೆ ಮಾಡೋದು, ಕಟ್ಟೋದು, ನೀಡೋದು, ಊಟ ಮಾಡೋದು ಅಷ್ಟೇ ಸ್ವಾತಂತ್ರ್ಯ ಇತ್ತು ಸರ್. ಈ ಸಂಘಕ್ಕೆ ಸೇರ್ಕೊಂಡಿಂದ ನಾ ಎಲ್ಲಾ ಇಲಾಖೆಗಳಿಗೆ ಹೋಗ್ತಾನ್ರಿ, ಎಲ್ಲಾ ಕಡೆ ಹೋಗ್ತಾನೆ, ನನಗೆ ಸ್ವಾತಂತ್ರ್ಯ ಸಿಕ್ಕ ಸರ್. ಆಮೇಲೆ ಮಕ್ಕಳ ಶಿಕ್ಷಣನೂ ನಾನು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ಸಾಕತ್ತೇನೆ ಸರ್. ಅಂದ್ರೆ ನಮ್ಮ ಮನೆಯವರು ಒಂದ್ ಸ್ವಲ್ಪ ಶಿಕ್ಷಣ ಕಡಿಮೆ, ಹಾಗಾಗಿ ನಮ್ಮ ಮನೆಯವ್ರ ಜೀವನದ ಮೇಲೆ ಭಾಳ ಪರಿಣಾಮ ಬೀರ್ತ ಸರ್.
ದೊಡ್ಡ ದೊಡ್ಡ ಜನ ಬಾಳ ಇದು ಮಾಡಿದ್ರು. ಹಂಗಾಗಿ ನಮ್ಮ ಮನೆಯವ್ರ ಹಾಗ ನಮ್ಮ ಮಕ್ಕಳದ ಭವಿಷ್ಯ ಆಗ್ಬಾರ್ದ ಅಂತ ಹೇಳಂದ ಮಗ ಎಲ್ ಎಲ್ ಬಿ ಓದ್ತಾನ್ರಿ, ಮಗಳು ಪಿ ಯು ಸಿ ಮುಗ್ದ ಸರ್, ಪ್ಯಾರಾಮೆಡಿಕಲ್ ಅಪ್ಲಿಕೇಶನ್ ಹಾಕ್ಯಾವ್ರ. ಸಂಘ ಮಾಡೋದ ಒಂದು ಸವಾಲಾಗೈತೆ ಸರ್. ಅಂದ್ರೆ ಹೆಣ್ಮಕ್ಳು ಒಗ್ಗೂಡ್ಬೇಕಲ್ರ, ಹದ್ನಾಲ್ಕು ಜನ ಹೆಣ್ಮಕ್ಳು ಒಗ್ಗೂಡ್ಬೇಕು, ಆಮೇಲೆ ಅವ್ರ ಮನ್ಯಾಗ ಪರ್ಮಿಷನ್ ಕೊಡ್ಬೇಕು, ಅದೊಂದ್ ದೊಡ್ಡ ಸವಾಲ್ರಿ. ಅವಾಗ ಕನ್ವಿನ್ಸ್ ಮಾಡಿದ್ರು. ಕನ್ವಿನ್ಸ್ ಮಾಡಿ ಇಪ್ಪತ್ತು ಜನರ ಸಂಘ ಮಾಡ್ಬೇಕು ಅಂದಾಗ ಬಂದಿರೋದು ಹದ್ನಾಲ್ಕು ಜನ. ಅದು ನಂಬಿಕೆ ಮೇಲೆ ಸರ್. ಅಂದ್ರ ನಾವ್ ಯಾರು ದೊಡ್ಡ ಶ್ರೀಮಂತರು ಇಲ್ರಿ, ಹೊಲ ಇದ್ದಾರದು ಹಾಫ್ ಎಕರೆ ಅಂದ್ರ ಬಾಳ್ರಿ ನಮ್ಮ ಹೊಲಗಳು, ಹಾಫ್ ಎಕರೆ ಒಂದ್ ಎಕರೆ ಹೊಲ ಅದಾವ್ರ. ಮತ್ತು ನಾವ್ ದುಡ್ದು ಊಟ ಮಾಡೋರು, ಪ್ರತಿದಿನ ಕೂಲಿ ಕೆಲಸ ಮಾಡೋರು, ಸಾಯಂಕಾಲ ಊಟ ಮಾಡೋರು. ಹಂಗಾಗಿ ನಮ್ಮ ಮನಸ್ಥಿತಿ ಒಂದೇ ಸರ್. ಈಗ ಒಂದ್ ವೇಳೆ ಸಂಘದೊಳಗ ಯಾರೋ ಏನ ಅಂದ್ರ ನಾವ್ ಅಲ್ಲೇ ಮುಚ್ಚಿ ಹಾಕ್ಬಿಡ್ತೇವೆ, ಗೊತ್ತಿರ್ತೈತ್ರಿ ನಮ್ಗ ಇವ್ರ ಹಿಂಗಂದ್ರ ಅನ್ನೋದು ತಿಳಿದಿರ್ತೈತಿ, ಆದ್ರ ನಾವ್ ಅದನ್ನ ಮಾತಾಡಕ್ ಹೋಗಲ್ರ, ಅಲ್ಲೇ ಮುಚ್ಚಿ ಹಾಕ್ಬಿಡ್ತೇವ್ ನಾವ್. ಹಂಗಾಗಿ ನಾವು ಈಗ ಆರು ವರ್ಷದಿಂದನೂ ನಮ್ ಕಡೆ ಯಾವುದೇ ಸಮಸ್ಯೆ ಬಂದಿಲ್ಲ ಸರ್ ಸಂಘದೊಳಗ. ಸಂಘದ ಉದ್ದೇಶ ಅಂದ್ರ ನಾವು ನಮ್ಮ ಬೀಜ ಬ್ಯಾಂಕ್ ಅನ್ನ ಇನ್ನೊಂದ್ ಸ್ವಲ್ಪ ಡೆವಲಪ್ ಮಾಡ್ಬೇಕಂತ, ಹೆಚ್ಚಿನ ಪ್ರಮಾಣದೊಳಗ ಬೀಜ ಸಂರಕ್ಷಣೆಯನ್ನ ಮಾಡ್ಬೇಕು, ಒಂದ್ ಕೋಆಪರೇಟಿವ್ ಸೊಸೈಟಿ ಮಾಡ್ಬೇಕು, ಇನ್ನು ಇಂಪ್ರೂವ್ ಮಾಡ್ಬೇಕು ಅನ್ನೋ ಸರ್. ಈಗ ಇಷ್ಟಕ್ಕ ಇದು ಮಾಡಂಗಿಲ್ರಿ, ನಮ್ ಸಂಘ ಹಂತ ಹಂತವಾಗಿ ಬೆಳವಣಿಗೆ ಕಾಣ್ಬೇಕು ಅನ್ನೋದು ನಮ್ಮ ಕನಸು. ನಮಗ ಒಂದ್ ಸ್ವಲ್ಪ ಎಜುಕೇಶನ್ ಇದ್ದವ್ರು, ನಾಲೆಜ್ ಇದ್ದವ್ರು ಬಂದ್ರ ನಮ್ ಇಲ್ಲಿ ಫೀಲ್ಡ್ಗೆ ಅನುಕೂಲ ಆಗ್ತದ ಸರ್. ಈಗ ಬಿಸ್ನೆಸ್ ಹಾದಿಯೊಳಗ ಕೆಲಸ ಮಾಡ್ಯಾರ ನಾವು, ಆಮೇಲೆ ಈಗ ಡಾಕ್ಯುಮೆಂಟ್ಸ್ ಎಲ್ಲ ಮೇಂಟೈನ್ ಇದು ಮಾಡ್ಬೇಕಾಗಿರ್ತದೆ. ಹಂಗಾಗಿ S L C P U C ಆದ ಕರ್ಕೊಂಡು ಮಾಡ್ಬೇಕಂತ ಅದ್ರೊಳಗ ಈ ಹೆಣ್ಮಕ್ಳಿಗೆ ಸಂಘ ನಾಲ್ಕು ಜನರ ಜೊತೆ ಬೇರೆದ ಅಂದ್ರ ಬಾಳ ಕಷ್ಟ ಸರ್. ಎಂಬತ್ಮೂರು ಸಂಘಗಳದಾವ್ರ, ಆ ಒಬ್ಬೊಬ್ರ ಒಬ್ಬೊಬ್ರ ಆಗಿ ಹೊರಗ್ ಬರಾಕತ್ತಾರ ಸರ್. ಆದಾಯ ಉತ್ಪನ್ನ ಚಟುವಟಿಕೆಗಳನ್ನ ಮಾಡಾಕತ್ತಾರ. ನಮ್ ಕನಸು ಅದಾರ ನಮ್ಮ ಹೆಣ್ಮಕ್ಳು ಹೊರಗ್ ಬರ್ಬೇಕು, ದುಡಿಬೇಕು. ನಾಲ್ಕು ಈಗೆಲ್ಲ ಬ್ಯಾಂಕಿಗೆ ಅದು ಹೊಕ್ಕಾರ ಸರ್, ಮೊದಲು ಹೊಕ್ಕಿದ್ದಿಲ್ರಿ. ನಮ್ಗೆ ಏನ್ ಗೊತ್ತಿಲ್ಲ, ನಾವ್ ನಾಲ್ಕು ಗೋಡೆಗಳ ಒಳಗಿದ್ದವ್ರನ್ನ ಹೊರಗ ಈ ಮಟ್ಟಕ್ಕೆ ತಂದಾರ ಅಂದ್ರ ನಮ್ ಸಹಜ ಸಮೃದ್ಧ ಸಿಬ್ಬಂದಿ ಪ್ರತಿಯೊಬ್ರು ಸರ್. ಆ ಕಾ ಕಾ ನಮ್ಗ ಗೊತ್ತಿದ್ದವ್ರು ಅದಾರ, ಗೊತ್ತಿಲ್ದೇನೆ ಕೆಲಸ ಮಾಡ್ಯಾರ ಸರ್. ಅಂತವ್ರಿಗೆಲ್ಲರಿಗೂ ನಾವು ಅಭಿನಂದನೆಗಳನ್ನ ಸಲ್ಸಕ್ ಇಷ್ಟಪಡ್ತೇವೆ ಸರ್. ಜಾಯಿಂಟ್ ಫ್ಯಾಮಿಲಿ ನಮ್ದು. ನಾವು ತರಬೇತಿಗೆ ಅದು ಹೋದಾಗ ಅವ್ರಿಗೆ ಸಿಟ್ಟು ಬರೀ ಇದನ್ನ ಮಾಡ್ತಾಳಿಕಿ, ಪ್ರತಿದಿನಾನು ಬ್ಯಾಗ್ ಹಾಕೊಂತಾಳ ಹೊಕ್ಕಳ ಅಂತೇಳಿ. ಈ ಹಳ್ಳಿ ವಾತಾವರಣ ಅಲ್ರಿ, ಅದ್ರಾಗ ಏ ಅಡ್ಡಾಡ್ತಾಳ ಅಡ್ಡಾಡ್ತಾಳ ಅಂತ ಮಾತಾಡೋರ. ಆದ್ರ ನಮ್ಮ ಹಸ್ಬೆಂಡು ಅವ್ರಿಗೆ ನಂಬಿಕೆ ರೀ, ನಂಬಿಕೆ ಇಟ್ ಅವ್ರು ನನ್ ಮೇಲೆ ನಂಬಿಕೆ ಇಟ್ಟಿದ್ದಕ್ಕ ನಾನು ಹೊರಗ ಕೆಲಸ ಮಾಡ್ಯಾನ ಸರ್. ಅವ್ರು ನಂಬಿಕೆ ಇಟ್ಟು ಕಳ್ಸಿದ್ರು. ಒಂದ್ ಹೊತ್ತು ಸಿಟ್ ಮಾಡ್ತಿದ್ರು, ಮತ್ತೊಂದ್ ಹೊತ್ತಿಗೆ ಹೋಗ್ ನೀನು ಹೋಗ್ ನೀನು ಅಂತ ಹೇಳಂದ್ ಅವ್ರು ಸಪೋರ್ಟ್ ಮಾಡಿ ಕಳ್ಸ್ತಿದ್ರು. ಈಗ ಇದು ಸಂಘ ಅಂದ್ಕೂಡ್ಲೆ ನಮ್ ಜೀವನದ ಒಂದ್ ಭಾಗ ಆಗೇತ್ರಿ, ಬಿಡಾಕಂಗಿಲ್ಲ ಸರ್. ಫ್ಯಾಮಿಲಿ ಆದ್ರೂ ಬಿಟ್ಟೇವಿ, ನಮ್ ಸಂಘ ಬಿಡಂಗಿಲ್ಲ ಅನ್ನೋ ಲೆಕ್ಕಕ್ ಬಂದೇವ್ರಿ ಸರ್. ಪ್ರತಿದಿನ ಬೆಳಿಗ್ಗೆ ಆರ್ ಗಂಟೆಗೆ ಸ್ಟಾರ್ಟ್ ಆಯ್ತು ಅಂದ್ರೆ ನಮ್ದು ಸಂಘದ ರುಟೀನ್ ಸರ್. ಫ್ಯಾಮಿಲಿ ಕೆಲಸ ಎಷ್ಟ್ ಮಾಡ್ತೇವೆ ಇಲ್ಲ ಗೊತ್ತಿಲ್ಲ, ನಮ್ ಸಂಘದ ರುಟೀನ್ ಸ್ಟಾರ್ಟ್ ಆಕತ್ ಸರ್. ಬೆಳಿಗ್ಗೆ ಆರರಿಂದ ನೈಟ್ ಹತ್ತು ಗಂಟೆ ತನಕನು ರೈತರ ಜೊತೆ ಕೆಲಸ ಮಾಡೋದು, ಇಲಾಖೆಯವ್ರ ಜೊತೆ ಮಾತಾಡೋದು, ಎಲ್ಲಾ ಕೆಲ್ಸಾನು ನಾವ್ ಮಾಡ್ಕೊಂತೀವಿ ಸರ್. ಮೊದಲೆಲ್ಲ ನೆಗ್ಲೆಕ್ಟ್ ಮಾಡ್ತಿದ್ರು, ಇವ್ರೇನ್ ಮಾಡ್ತಾರ ಸುಮ್ನೆ ಗುಂಪ್ ಕಟ್ಕೊಂತಾರ ಹೊಕ್ಕಾರ, ಏನ್ ಮಾಡ್ತಾರ ಇವ್ರು ಅಂತ ಹೇಳಂದು ಹಿಂಗ ಅಂಗಡಿಗಳಾಗ ಅದು ಕುಂತಾಗ ಅಪಹಾಸ್ಯ ಮಾಡ್ತಿದ್ರು ಸರ್. ಈಗ ಅವ್ರಿಗೆ ಒಂದು ದೊಡ್ಡ ಇದಾಗಿ ಬಿಟ್ಟತ್ರ, ಏ ನಮ್ಮೂರ್ಗೆ ಹೆಮ್ಮೆ ತಂದ್ರು, ನಮ್ಮೂರ್ಗೆ ಹೆಮ್ಮೆ ತಂದ್ರು, ಹೆಣ್ಮಕ್ಳಿಂದ ನಮ್ಮೂರಿಗೆ ಗೌರವ ಬಂದತಿ ಅಂದ್ರೆ ಇಲ್ಲೆಲ್ಲ ಹೊರದೇಶದವ್ರು ಬಂದ್ ಹೋಗ್ಯಾರ ಸರ್ ವಿಸಿಟ್ಗೆ. ಆ ದಕ್ಷಿಣ ಆಫ್ರಿಕಾದವ್ರು ಬಂದಾರ, ಅಮೇರಿಕಾ, ಸ್ವಿಟ್ಜರ್ಲ್ಯಾಂಡ್ ಎಲ್ಲಾ ಕಡೆದವ್ರು ಬಂದ್ ಬಂದ್ ವಿಸಿಟ್ ಮಾಡಿ ಹಾಕಾರ ಸರ್.
ಆ ನಮ್ಗ್ ಪ್ರಶಸ್ತಿ ಸಿಕ್ಕಿದ್ ಬಾಳ ದೊಡ್ಡ ಖುಷಿ ಆಗೈತೆ ಸರ್. ಆಮೇಲೆ ಏಳ್ನೂರು ಅಪ್ಲಿಕೇಶನ್ ಒಳಗ ನಮ್ಮ ಸಂಘ ಸೆಲೆಕ್ಟ್ ಆಗಿದ್ದು ಒಂದು ಹೆಮ್ಮೆಯ ವಿಷಯ ಸರ್. ಅದು ಭಾರತ ದೇಶದೊಳಗ ನಮ್ಮ ಸಂಘ ಸೆಲೆಕ್ಷನ್ ಆಗೈತ್ರಿ. ಅದ್ರ ಹಿಂದ ನಾವ್ ನಾವಷ್ಟ ಮಾಡೇವಿ, ನಮ್ಮದಷ್ಟ ಶ್ರಮ ಅಂತ ಹೇಳಂಗಿಲ್ಲ ಸರ್. ಆ ರೈತರು ಅದಾರ, ರೈತರು ಕಾರಣ ಅದಕ್ಕ. ಅಂದ್ರ ರೈತರು ನಾವ್ ಹೇಳ್ದಂಗ ಬೆಳೆಗಳನ್ನ ಬೆಳೆದು ನಮಗ ಉತ್ಪನ್ನಗಳನ್ನ ಕೊಟ್ಟು ಅದ್ರಲಿಂದ ನಾವು ಬಿಸ್ನೆಸ್ ಮಾಡಾಕತ್ತೇವಿ ಸರ್. ನಮ್ಮ ಕನಸು ಅಂದ್ರ ನಮ್ಮ ಹೆಣ್ಮಕ್ಳಿಗೆ ಎಲ್ಲರಿಗೂ ಕೆಲಸ ಬೇಕು ಸರ್. ಪ್ರತಿದಿನಾನು ಕೆಲಸ ಮಾಡ್ಬೇಕು, ನಮ್ಮ ಜೀವನಾನ ನಾವು ನಡ್ಸ್ಕೋಬೇಕು ಗಟ್ಟಿಯಾಗಿ. ನಮ್ಮ ಮಕ್ಳ ಶಿಕ್ಷಣ ಆಗ್ಲಿ ಎಲ್ಲಾನ ಆಗ್ಲಿ ನಮ್ಮ ಸಂಘದಿಂದನ ಅದು ನಡಿಬೇಕು. ಎಲ್ಲಾರು ನಾವು ಹದಿನಾಲ್ಕು ಜನನು ಇಲ್ಲೇ ಕೆಲಸ ಮಾಡ್ಬೇಕು ಅನ್ನೋದೊಂದು ಉದ್ದೇಶ ನಮ್ದು.
ನಾವು ಈ ಸಂಘಿನೊಳಗೆ ಬರೋಕ್ಕಿಂತ ಮೊದಲು ನಾವು ಎಲ್ಲಿ ಏನು ಕೆಲ್ಸಕ್ಕೆ ಹೋಗ್ತಿದ್ದಿಲ್ಲ, ಎಲ್ಲ ಮನೆ ಕೆಲಸ ಮಾಡ್ಕೊಂಡು ಮನ್ಯಾಗ ಇರ್ತಿದ್ವಿ. ಫಸ್ಟಿಗೆ ಬಂದು ನಮ್ಮ ಸಂಘ ಸ್ಥಾಪನೆ ಮುತ್ತಣ್ಣ ರಾಮ್ಜಿ ಅಂತಂದು ಅವರು ಒಂದು ಸಂಘ ಕಟ್ಟನ್ರಿ ಅಂತಂದು ಇದು ಮಾಡಿದ್ರು. ಅವಾಗ ನಮ್ಮ ಸೈನಾಪರದ ಎಲ್ಲರೂ ಕೂಡಿ ನಾವು ಈ ಸಂಘ ಸ್ಥಾಪನೆ ಮಾಡಿದ್ವಿ. ಆಮೇಲೆ ನಾವು ಈ ಸಂಘನ್ಯಾಗ ಬಂದಿಂದ ನಾವೆಲ್ಲ ಕೆಲಸ ಇಲ್ಲೆಲ್ಲ ಕೆಲಸ ಮಾಡೋದು ಎಲ್ಲ ಮಾಡಾಕತ್ತಿಂದ ನಮ್ಮ ಒಂದು ಸ್ವಲ್ಪ ಆರ್ಥಿಕವಾಗಿ ನಮ್ಗೆ ಸಹಾಯವಾಗೈತಿ. ಮತ್ತು ನಾವು ಎಲ್ಲ ಮನೆ ಒಳಗನ ಕೆಲ್ಸಕ್ಕೆ ಹೋಗ್ತಿದ್ದಿಲ್ಲ, ಏನಿಲ್ಲ. ನಮ್ಮ ಮನೆ ಸ್ವಲ್ಪ ಮನ್ಯಾನವ್ರು ಎಲ್ಲ ಕೆಲಸ ಮಾಡೋದ್ರ ಸಂಬಂಧ ನಮ್ಗೊಂದು ಸ್ವಲ್ಪ ಇದಾಗಿತ್ತು, ಹಣದ ತೊಂದರೆ ಇತ್ತು. ಈಗಿಂದ ಈ ಸಂಘಿಗೆ ಬಂದಿಂದ ನಾವು ಕೆಲಸ ಮಾಡ್ತೀವಿ, ನಮ್ಮ ಮನೆಯವರು ಕೆಲಸ ಮಾಡ್ತಾರೆ, ನಮ್ಮ ಮಕ್ಕಳು ಓದಾಕೂ ಅನುಕೂಲ ಆಗೈತಿ. ಮತ್ತು ಹೊಳ್ಳಿ ನಮಗೆಲ್ಲ ಥರದಿಂದನೂ ಅನುಕೂಲ ಆಗೈತಿ. ನಮ್ಗೆ ಇದು ಸಂಘಕ್ಕೆ ಇಷ್ಟು ದ ಮಟ್ಟದ ಅವಾರ್ಡ್ ಸಿಗ್ತೈತೆ ಅನ್ನೋದು ನಮ್ಮ ಕನಸ್ನ್ಯಾಗ ಮನಸ್ನ್ಯಾಗ ಅಂದ್ಕೊಂಡಿದ್ದಿಲ್ಲ. ಆದರೂ ಒಂದು ಸಿಕ್ಕೈತಿ. ಹೊಳ್ಳಿ ನಮ್ಮ ಇದು ತೀರ್ಥ ಹಳ್ಳಿ ಎಲ್ಲೇ ತೀರ್ಥ ಎಲ್ಲೈತೆ ಅನ್ನೋದೇ ಗೊತ್ತಿದ್ದಿದ್ದಿಲ್ಲ. ಆದ್ರೆ ಇದು ಇಡೀ ವಿಶ್ವಕ್ಕನ ಪ್ರಸಿದ್ಧಿ ಆಗೈತೆ ಅನ್ನೋ ನಮ್ಗೊಂದು ಹೆಮ್ಮೆ, ನಮ್ಮ ಊರಿನವ್ರಿಗೂ ಹೆಮ್ಮೆ ಆಗೈತಿ. ಪ್ರತಿಯೊಬ್ಬರು ನಮ್ಮ ಊರನ್ನಾರು ಹಿಂಗೆ ಹಿಂಗೆ ಅಂತಂದು ಎಲ್ಲರೂ ಮಾತಾಡೋದು ಒಂದು ದೊಡ್ಡ ಖುಷಿ ಆಗ್ಬಿಟ್ಟು.
ಈ ಸಂಘಕ್ಕೆ ಮ ಎರಡು ಸಾವಿರದ ಹತ್ತೊಂಬತ್ತರಾಗ ನಮ್ದು ಬೀಬಿ ಫಾತಿಮಾ ಸ್ವಸಹಾಯ ಸಂಘ ಸ್ಥಾಪನೆ ಆಯಿತು. ಆಮೇಲೆ ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವು ಸಮುದಾಯ ಬೀಜ ಬ್ಯಾಂಕ್ ಸ್ಥಾಪನೆ ಮಾಡಿದ್ವಿ. ಇದು ಬೀಜ ಬ್ಯಾಂಕು ಬೀಜ ಬ್ಯಾಂಕ್ ಆಗಿಂದ ನಾವು ಇದು ಅಕ್ಕಿ ಮಿಲ್, ರೈಸ್ ಮಿಲ್ ಹಾಕಿದ್ವಿ. ಬೀಜ ಬ್ಯಾಂಕಿನಿಂದ ನಾವು ದೇಸಿ ಬೀಜ ದೇಸಿ ಬೀಜಗಳ ಸಂರಕ್ಷಣೆ ಮಾಡಿ ರೈತರಿಗೆ, ನಮ್ಮ ಸುತ್ತಮುತ್ತಲಿನ ರೈತರಿಗೆ ನಾವು ದೇಸಿ ಬೀಜ ವಿತರಣೆ ಮಾಡ್ತೇವೆ ನಮ್ಮ ಬೀಜ ಬ್ಯಾಂಕಿನಿಂದ. ಅದರಲ್ಲಿ ಒಂದು ಸಾವಯವ ಬೆಳೆಯುವ ರೈತರನ್ನ ಕೂಡಿಸಿ ಅವರಿಗೆ ದೇಸಿ ಬೀಜ ಕೊಡ್ತೀವಿ. ಆಮೇಲೆ ಅವರಿಗೆ ನಾವು ದುಡ್ಡಿಗೆ ಅಂದ್ರೆ ನಮ್ಮ ರೈತರು, ನಮ್ಮ ನಂಬಿಕೆ ಇದ್ದ ರೈತರು ಇದ್ರೆ ಮಾತ್ರ ನಾವು ಒಂದು ಕೆ ಜಿಗೆ ಡಬಲ್ ಒಂದು ಕೆ ಜಿ ಕಾ ಬೀಜ ಕೊಟ್ಟರೆ ನಮ್ಗೆ ಅವ್ರು ವಾಪಸ್ ಕೊಡ್ಬೇಕಾದ್ರೆ ಎರಡು ಕೆ ಜಿ ಬೀಜ ಕೊಡಬೇಕು. ನಾವು ಫಸ್ಟ್ ಇಲ್ಲೇ ಎಲ್ಲ ರಾಸಾಯನಿಕ ರೈತರು ರಾಸಾಯನಿಕವಾಗಿ ಎಲ್ಲ ಬೆಳೆ ಬೆಳಿತಿದ್ರು. ಈಗ ನಮ್ದು ಇದು ಸಂಘ ಬ ನಮ್ಮ ಸಂಘ ಸ್ಟಾರ್ಟ್ ಆಗಿಂದ ನಾವು ರೈತರಿಗೆ ಸಾವಯವ ಕೃಷಿ ಮಾಡಲು ಮನವರಿಕೆ ಮಾಡಿದ್ವಿ. ಅದ್ರ ಬಗ್ಗೆ ತರಬೇತಿ ಹೇಳಿ ಅವರಿಗೆ ತಿಂಗಳಿಗೊಮ್ಮೆ ತರಬೇತಿ ಹೇಳ್ತಿದ್ವಿ ರೈತರಿಗೆ. ಅವ್ರು ಅದೇ ಅದೇ ಪರವಾಗಿ ಇದು ಘನ ಜೀವಾಮೃತ, ಜೀವಾಮೃತ, ಗೋಕೃಪಾಮೃತ, ಪೂಚಿ ಮರಂದು ಇವೆಲ್ಲ ತರಬೇತಿ ಕೊಟ್ಟು ಅವರಿಗೆ ನಾವು ಸಾವಯವ ಕೃಷಿ ಮಾಡಲು ಪ್ರೋತ್ಸಾಹ ಮಾಡಿದ್ವಿ. ನಮ್ಮ ಫಸ್ಟಿಗೆ ನಮ್ಗೆ ಹೊರಗಡೆ ಹೋಗಾಕ ಸ್ವಲ್ಪ ಭಯ, ಏನೋ ಎತ್ತು ಒಬ್ಬರ ಹೆಣ್ಮಕ್ಳು ಅಡ್ಡಾಡೋದು ಬೇಡ ಅಂತ ಮನೆ ಒಳಗೆ ಎಲ್ಲ ಸ್ವಲ್ಪ ಹೇಳ್ತಿದ್ರು. ಈಗ ನಾವು ಈ ಸಂಘಕ್ಕೆ ಸೇರಿಂದ ನಮ್ಗೆ ಈಗ ಎಲ್ಲಾದರೂ ನಾವು ಬೆಂಗಳೂರು, ಮೈಸೂರು, ಚಿತ್ರದುರ್ಗ, ಚೆನ್ನೈ, ಪೂನಾ, ಬೆಂಗ್ ಮತ್ತು ಡೆಲ್ಲಿ ಅಲ್ಲಿ ಮಟ್ಟ ಎಲ್ಲ ನಾವು ಹೋಗಿ ಬರುವಷ್ಟು ನಾವು ಬೆಳೆದು ನಿಂತಿದ್ದೀವಿ ನಾವು ನಮ್ಮ ಸಂಘದವ್ರು ಎಲ್ಲರೂ. ಹೀಗಾಗಿ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಒಂದು ಗಾದೆ ಮಾತು ನಮ್ಮ ಸಂಘ ಸಂಘಲಿಂದ ಅದು ಸಂಘಲಿಂದ ಸಾಧ ಸಾಧಿಸೋದು ಸಾಧಿಸಿ ತೋರಿಸೈತಿ. ಮತ್ತು ಇದು ಪ್ರಶಸ್ತಿ ಬಂದಿಂದ ನಮ್ಗೆ ಭಾಳ ಅಂದ್ರೆ ಸಣ್ಣ ಪುಟ್ಟ ಅವಾರ್ಡ್ ಬಂದಿದ್ವು. ನಮ್ಗೆ ಇದು ಈಕ್ವಿಟರ್ ಇನ್ಸ್ಟಿಟ್ಯೂಟ್ ಇದು ನಮ್ಗೆ ಪ್ರಶಸ್ತಿ ಸಿಕ್ಕಿಂದ ಸ ನಮ್ಮ ಬಿ ಫಾತಿಮಾ ಸಂಘದ ಮನೆ ಬಾಗಿಲಿಗೆ ಎಲ್ಲರೂ ವರದಾನ ನಮ್ಮನ್ನ ಕೇಳಿಕೊಂಡು ನಮ್ಮನ್ನ ಸ ಬಯಸದೆ ಬಂದ ಭಾಗ್ಯ ಅಂತ ನಮ್ಮ ಸಂಘಕ್ಕೆ ಇದು ಒಂದು ಅವಾರ್ಡ್ ಸಿಕ್ಕಿದ್ದಕ್ಕೆ ನಮ್ಗೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.